ಹೇಗಾಯ್ತು ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಹೀಗಷ್ಟೇ ಒಂದು ಅಪ್ಡೇಟ್ ಬಂದಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ತ್ರಿವಿಕ್ರಮ್ ಹಾಗೂ ಚೈತ್ರ ಕುಂದಾಪುರ ಅವರು ಇಬ್ರು ಒಟ್ಟಿಗೆ ಜೈಲಲ್ಲಿ ವಾಸ ಮಾಡ್ತಿರುವಂತದ್ದು ನಮ್ಗೆ ಇಲ್ಲಿ ಕಂಡು ಬರುತ್ತೆ. ಸೊ ಅವರಿಬ್ರು ಏಂತಕ್ಕೆ ಕಳಪೆ ಕೊಟ್ರು, ಅವರಿಬ್ರನ್ನ ಏಂತಕ್ಕೆ ಜೈಲೊಳಗೆ ಹಾಕಿದ್ರು, ಕಾರಣ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ. ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ ಮಾಡೋಣ. ಎಸ್ ಹೌದು, ಈಗ ಬಂದಂತ ಪ್ರೋಮೋದಲ್ಲಿ ಚೈತ್ರ ಕುಂದಾಪುರ್ ಹಾಗೂ ತ್ರಿವಿಕ್ರಮ್ ಅವರು ಕಳಪೆ ಸ್ಥಾನದಲ್ಲಿ ಜೈಲಿನ ಒಳಗೆ ಇರುವಂತದ್ದು ನಮಗೆ ಕಂಡು ಬರ್ತಾ ಇದೆ. ಮನೆಯಲ್ಲಿರುವಂತ ಹನ್ನೆರಡು ಮಂದಿಗಳಲ್ಲಿ ಆ ಒಟ್ಟು ನಿರ್ಧಾರ ತಗೊಂಡ್ರು ಕಳಪೆ ಯಾರು ಅಂತ ಯಾರು ಅಂತ. ಸೊ ಈ ಒಂದು ವೋಟಿಂಗ್ ಲಿಸ್ಟ್ ನಲ್ಲಿ ಆ ಚೈತ್ರ ಕುಂದಾಪುರ್ ಅವರಿಗೆ ಕಳಪೆ ಆಗಿ ನಾಲ್ಕು ವೋಟ್ಗಳು ಸಿಕ್ಕಿರುತ್ತೆ. ಇದಾದ ನಂತರ ತ್ರಿವಿಕ್ರಮ್ ಅವ್ರಿಗೂ ಕೂಡ ನಾಲ್ಕು ಕಳಪೆ ಸಿಕ್ಕಿರುವಂತದ್ದು. ಸೊ ಈ ವಾರ ಆ ನೋಡಿದ ಮಟ್ಟಿಗೆ ನನ್ನ ಪ್ರಕಾರ ಹೌದು, ತ್ರಿವಿಕ್ರಮ್ ಅವರು ಸಿಕ್ಕಂತ ಉಸ್ತುವಾರಿನ ಕರೆಕ್ಟ್ ಆಗಿ ನಿಭಾಯಿಸ್ಲಿಲ್ಲ. ಆ ಉಸ್ತುವಾರಿ ಅಂದ್ರೆ ಬಿಗ್ ಬಾಸ್ ಕೊಟ್ಟಂತ ಮೊದಲನೇ ಟಾಸ್ಕ್ ಅಲ್ಲಿ ಉಸ್ತುವಾರಿಯಲ್ಲಿ ತ್ರಿವಿಕ್ರಮ್ ಅವರು ಸ್ವಲ್ಪ ಕನ್ಫ್ಯೂಷನ್ ಆಗಿ ಬೇರೆ ಟೀಮ್ ನ ವಿನ್ ಮಾಡಿಸಿದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಆ ರಜತ್ ಅವರು ಪರ್ಫೆಕ್ಟ್ ಡಿಸಿಷನ್ ತಗೊಂಡ್ರು ಅವ್ರಿಗೆ ಏನಂತ ಒಂದು ಕ್ಲಾರಿಟಿಲಿ. ಸೊ ಈಗ ಬಂದು ನಂತರ ಬಿಗ್ ಬಾಸ್ ಕೊಟ್ಟಂತ ಪತ್ರಿಕೆನ ಹೋದ್ ನೋಡಿದ್ರೆ ರಜತ್ ಕೊಟ್ಟಿದಂತ ಹೇಳಿಕೆ ಕರೆಕ್ಟ್ ಇತ್ತು, ಬಟ್ ತ್ರಿವಿಕ್ರಮ್ ಅದನ್ನ ವಾದ ಮಾಡ್ತಿರೋದು ಕರೆಕ್ಟ್ ಅಲ್ಲ ಅಂತ. ಇದಾದ ನಂತರ ಒಮ್ಮತ ನಿರ್ಧಾರದಿಂದ ತ್ರಿವಿಕ್ರಮ್ ಅವರು ಕೂಡ ಆ ಒಂದು ಟೀಮ್ಗೆ ಟೀಮ್ಗೆ ಸಪೋರ್ಟ್ ಮಾಡಿದ್ರು. ನಾ ನಾನ್ ಮಾಡಿದ ಉಸ್ತುವಾರಿ ಸ್ವಲ್ಪ ಆ ಈ ಕಡೆ ಈ ಕಡೆ ಇತ್ತು ಅಂತ. ಸೊ ಇದು ತ್ರಿವಿಕ್ರಮ್ ಅವ್ರಿಗೂ ಕೂಡ ಅನ್ಸಿರುವಂತದ್ದು. ಆ ಹೌದು, ಆ ಈ ವಾರ ಆ ತ್ರಿವಿಕ್ರಮ್ ಅವ್ರಿಗೆ ಕಳಪೆ ಸಿಕ್ಕಿರುವಂತದ್ದು, ಹಾಗೆ ಚೈತ್ರ ಕುಂದಾಪುರ ಅವ್ರಿಗೂ ಕೂಡ, ಅವರಿಬ್ರಿಗೂ ಕೂಡ ನಾಲ್ಕು ನಾಲ್ಕು ಕಳಪೆ ಸಿಕ್ಕಿರುವಂತ ಕಾರಣ ಆ ಇನ್ನೊಂದು ಟಾಸ್ಕ್ ಅಂದ್ರೆ ಇನ್ನೊಂದು ಪ್ರಕ್ರಿಯೆಯನ್ನ ನಡೆಸ್ದೆ ಬಿಗ್ ಬಾಸ್ ಅವರು ಕೊಟ್ಟಂತ ಡ್ರೆಸ್ಗಳನ್ನ ಇಬ್ರು ಹಾಕೊಂಡು ಆ ಜೈಲ್ ಕಾಸ್ಟ್ಯೂಮ್ನ ಇಬ್ರು ತೊಟ್ಕೊಂಡು ಬಿಗ್ ಬಾಸ್ ಜೈಲು ಜೈಲಿನ ಒಳಗೆ ಹೋಗ್ತಾರೆ. ಒಳಗೋದ ನಂತರ ಅಲ್ಲಿ ಒಂದು ಡಿಸ್ಕಷನ್ ನಡೀತಾ ಏನಪ್ಪಾ ಅಂದ್ರೆ, ಗೋಲ್ಡ್ ಸುರೇಶ್ ಹಾಗೂ ತ್ರಿವಿಕ್ರಮ್ನ ನಡುವೆ ಒಂದು ಡಿಸ್ಕಷನ್ ನಡೆಯುತ್ತೆ. ಈ ಒಂದು ಡಿಸ್ಕಷನ್ ಅಲ್ಲಿ ಆ ಡಿಸ್ಕಷನ್ ನಡೆಯುವಂಥದ್ದು ಕಳಪೆ ವಿಚಾರದ ಬಗ್ಗೆನೆ. ಅಲ್ಲಿ ಸ್ವಲ್ಪ ತ್ರಿವಿಕ್ರಮ್ ಅವರು ರೇಗ್ತಾರೆ ಗೋಲ್ಡ್ ಸುರೇಶ್ ಮೇಲೆ. ಆ ಕೊಟ್ಟಿದ್ದು ಕಳಪೆ ಕೊಟ್ಟಾದ್ಮೇಲೆ ಅದನ್ನ ಆ ಹಂಗಲ್ಲ ಹಿಂಗೆ ಅಂತ ಹೇಳಕ್ ಬರ್ತಾರೆ ಗೋಲ್ಡ್ ಸುರೇಶ್. ಇದಕ್ಕೋಸ್ಕರ ತ್ರಿವಿಕ್ರಮ್ ಅವರು ಅವ್ರ ಮೇಲೆ ರೇಗ್ತಾರಷ್ಟೇ. ಸೊ ಇದಾದ ನಂತರ ಚೈತ್ರ ಕುಂದಾಪುರ ಅವರು ಆ ನಾವು ಜೈಲಿಂದ ಹೊರಗೆ ಬರ್ಬೋದು ಅಂತ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟು ತ್ರಿವಿಕ್ರಮ್ ಹಾಗೂ ಚೈತ್ರ ಕುಂದಾಪುರ ಅವರು ಜೈಲಿನ ಆಚೆ ಬರೋದಕ್ಕೆ ನೋಡ್ತಾರೆ. ಅರ್ಧ ಬಂದಿರ್ತಾರೆ. ಇದಾದ ನಂತರ ಮನೆ ಮಂದಿ ಎಲ್ಲ ಸೇರ್ಕೊಂಡು ಆ ಅಂದ್ರೆ ಜೈಲಿಂದ ಆಚೆ ಬರೋಗಿಲ್ಲ ಅಂತ ಹೈಲೈಟ್ ಆಗಿ ಭವ್ಯಗೌಡ ಅವ್ರನ್ನ ತೋರಿಸಿರುವಂತದ್ದು, ಪರಕೆನ ಇಟ್ಕೊಂಡು ಬರ್ತಾರೆ, ಆ ಜೈಲಿಂದ ಆಚೆ ಬರೋಗಿಲ್ಲ ಅಂತ. ಸೊ ಇಷ್ಟು ಈ ಒಂದು ಪ್ರೋಮೋದಲ್ಲಿ ಇರುವಂತದ್ದು. ಆ ವಿಡಿಯೋ ಆದ್ರೆ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.